ಸಿಎಂ ಸಿದ್ದು ಬದಲಾವಣೆ ಹಾಗೂ ದಲಿತ ಸಿ.ಎಂ ಕೂಗಿನ ಬಗ್ಗೆ ಜಾರಕಿಹೊಳಿ ಏನಂದ್ರು? ಬೆಳಗಾವಿ ಜಿಲ್ಲೆ ಸುವರ್ಣಸೌಧದಲ್ಲಿ ಜಿಲ್ಲಾ ಮಟ್ಟದ ಕೆಡಿಪಿ ಸಭೆಯ ತ್ರೈಮಾಸಿಕ ಸಭೆಯು ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಇಲಾಖೆ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ರಾಹುಲ್ ಶಿಂದೆ, ಬೆಳಗಾವಿ ನಗರ ಪೊಲೀಸ್ ಆಯುಕ್ತರು ಹಾಗೂ ಸಂಸದರಾದ ಈರಣ್ಣ ಕಡಾಡಿ, ಪ್ರಿಯಾಂಕಾ ಜಾರಕಿಹೊಳಿ ಸೇರಿದಂತೆ ಎಲ್ಲ ಶಾಸಕರು ಹಾಗೂ ವಿಧಾನ ಪರಿಷತ್ ಸದಸ್ಯರ ನೇತೃತ್ವದಲ್ಲಿ ಜಿಲ್ಲಾ ಮಟ್ಟದ ಎಲ್ಲ ಇಲಾಖೆಗಳ ಪ್ರಗತಿಪರ ಕೆಲಸಗಳ ಬಗ್ಗೆ ಅಧಿಕಾರಿಗಳ ಸಭೆ ನಡೆಸಲಾಯಿತು. ತದನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪ ಸಂಪಾದಕ ಬಸವರಾಜ್ ನಡೆಸಿದ ಸಂವಾದದಲ್ಲಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು, ಅಧಿವೇಶನ ಸಿದ್ಧತೆ, ಮುಖ್ಯಮಂತ್ರಿ ಬದಲಾವಣೆ ಹಾಗೂ ರಾಜ್ಯ ರಾಜಕಾರಣದಲ್ಲಿ ಕ್ರಾಂತಿಯ ಬಗೆಗಿನ ಪ್ರಶ್ನೆಗಳಿಗೆ ಉತ್ತರ ನೀಡಿದ್ದಾರೆ.
ಏನಿತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಂತಹ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು ಒಂದ್ ರೀತಿ ಕೆಡಿಪಿ ಸಭೆ ನಡೆಸಿರ್ತಕ್ಕಂಥದ್ದು. ವಿಶೇಷವಾಗಿ ಅಧಿವೇಶನ ಇನ್ನೇನು ಬರ್ತಕ್ಕಂಥ ಕೆಲವೇ ದಿನಗಳು ಕಾಯ್ತಾವೆ. ವಿಶೇಷವಾಗಿ ಒಂದ್ ರೀತಿ ಕೆಡಿಪಿ ಸಭೆ ನಡೆದಿರ್ತಕ್ಕಂಥದ್ದು. ಸರ್ ಹೇಳಿ ಸರ್, ಕೆಡಿಪಿ ಸಭೆ ಬೇರೆ ನಡೆದಿದೆ. ಒಂದ್ ಕಡೆ ವಿರೋಧ ಪಕ್ಷಗಳು ಎಲ್ಲ ನಿಮ್ಮ ರಾಜಕೀಯ ತಿಕ್ಕಾಟಗಳನ್ನು ಮುಗಿಸ್ಕೊಬಿಟ್ಟು ಬರ್ರಿ ಅಂತ ಹೇಳಿದ್ದಾರೆ.
ಇಲ್ಲ, ಕೆಡಿಪಿ ಮೀಟಿಂಗು ಇದು ಪ್ರತಿ 3 ತಿಂಗಳೊಂದು ಮಾಡುವಂತ ಸಭೆ. ನಮ್ಮ ಜಿಲ್ಲೆಯಲ್ಲಿ ಏನಾಗಬೇಕು ಹೋಗ್ಬೇಕು, ಸರ್ಕಾರಿ ಕಾರ್ಯಕ್ರಮ ಅನುಷ್ಠಾನಗೊಳಿಸ್ಲಿಕ್ಕೆ ಇದೊಂದು ಸರ್ಕಾರದ ಒಂದು ಕಾರ್ಯಕ್ರಮ. ಸೊ ಬಹಳಷ್ಟು ಇಲಾಖೆ ಬಗ್ಗೆ ಚರ್ಚೆ ಮಾಡಿದೀವಿ. ಸೊ ಇನ್ನು ಈ ವರ್ಷದಲ್ಲಿ ಎರಡು ಮಾಡಬೇಕಾಗಿದೆ, ಎರಡು ಮಾಡಿದೀವಿ. ಸೊ ಈ ಸರಿ ಮಾಡುವಂತ ಮೀಟಿಂಗ್ ಸಭೆ ಅಷ್ಟೇ ಅದು.
ಸರ್, ಈಗ ಬಸವರಾಜ ಬೊಮ್ಮಾಯಿ ಅವರು ಹೇಳಿದ್ದಾರೆ ಸರ್, ಒಂದ್ ಕಡೆ ವಿಶೇಷವಾಗಿ ಮೂರನೇ ವ್ಯಕ್ತಿ ಸಿಎಂ ಆಗ್ತಾರೆ ಅಂತ ಬಿಟ್ಟು ಅವರು ಸಿದ್ದರಾಮಯ್ಯನೂ ಆಗಲ್ಲ, ಮತ್ತೆ ವಿಶೇಷವಾಗಿ DKಶಿ ಅವರು ಆಗಲ್ಲ, ಮೂರನೇ ವ್ಯಕ್ತಿ ಆಗ್ತಾರೆ ಅಂತ ಹೇಳ್ತಾರೆ. ವಿಶೇಷ ತಮ್ಮ ಅಭಿಮಾನಿಗಳು ಸಹ ಮುಖ್ಯಮಂತ್ರಿ ಆಗ್ಬೇಕು ಅಂತ ಒತ್ತಾಯ.
ಅಂತ ಸಂದರ್ಭ ಇಲ್ಲ, ಈಗಿದ್ದಾರೆ ಮುಖ್ಯಮಂತ್ರಿ ಇದ್ದಾರೆ, ಬೇರೆಯವರಾಗೂ ಪ್ರಶ್ನೆ ಬರೋಲ್ಲ, ಅವರೇ ಮುಂದುವರಿತಾರೆ.
ಕೆಪಿಸಿಸಿ ಅಧ್ಯಕ್ಷರು ನಿರೀಕ್ಷೆ ಸರ್.
ಇಲ್ಲ, ಅದು ಈಗ ಚರ್ಚೆ ಇಲ್ಲ, ಚರ್ಚೆ ಆದಾಗ ನೋಡೋಣ, ಚರ್ಚೆ ಆದಾಗ ನೋಡೋಣ.
ಇದು ಅಧಿವೇಶನ ಬೇರೆ ಬರ್ತಾ ಇದೆ ಸರ್, ವಿಶೇಷವಾಗಿ ಏನೇನ್ ಚರ್ಚೆ ಆಗ್ಬೋದು ಸರ್? ವಿಶೇಷವಾಗಿ ಇರ್ತಕ್ಕಂಥ ಎಲ್ಲ ಚರ್ಚೆ ಆಗುತ್ತೆ ಸರ್.
ನೋಡೋಣ, ನಿರೀಕ್ಷೆ ನಮ್ಮ ಭಾಗದ ಚರ್ಚೆ ಆಗ್ಬೇಕಂತ ಆಸೆ ಇದೆ, ಆದ್ರೆ ಒಳ್ಳೇದು, ಹೆಚ್ಚು ಬೆಳಕು ಚೆಲ್ಲಿಕ್ಕೆ ಅನುಕೂಲ ಆಗ್ತದೆ.
10 ಜನ ಶಾಸಕರು ಇವತ್ತು ಮೀಟಿಂಗ್ ಆಗಿದ ತಕ್ಷಣ DKಶಿ ಅವರು ಮತ್ತೆ ಸಿದ್ದರಾಮಯ್ಯ ಅವರು ಪ್ರತ್ಯೇಕವಾಗಿ ಸಭೆ ನಡೆಸಿರ್ತಕ್ಕಂಥ ಸರ್ ಬೆಂಗಳೂರಲ್ಲಿ.
ಏನಾಗುತ್ತೆ, ಸಭೆ ಮನೆ ಮಾಡ್ತಾರೆ, ಕೂಡ್ತಾರೆ, ಅದರಲ್ಲಿ ವಿಶೇಷ ಏನಿಲ್ಲ.
ಹಾಂ ಸರ್, ಹಾಂ ಸರ್,
ಅವ್ರು ಕೂಡೇ ಕೂಡ್ತಾರೆ, ನಮ್ಮ ಪಕ್ಷದವ್ರು ಅವರು ಕೂಡೋದ್ರಿಂದ ಏನ್ ಸಮಸ್ಯೆ ಏನಿಲ್ಲ.
ಓಕೆ.
ಓಕೆ,
ರಾಜ್ಯದಲ್ಲಿ ದಲಿತ ಸಿಎಂ ಅಂತ ಟ್ರಂಪ್ ಕಾರ್ಡ್ ಬಂದಾಗ ವಿಶೇಷವಾಗಿ ನಿಮ್ಮ ಅಭಿಮಾನಿಗಳು ಸಹ ಹಾವೇರಿಯಲ್ಲಿ ಸಾಕಷ್ಟು ಇದಾಗ್ತದೆ ಸರ್.
ಇಲ್ಲ, ಅದು ಈಗ ಪ್ರಶ್ನೆ ಇಲ್ಲ ಅದು.
ಹಾಂ ಸರ್,
ಈಗ ಸಿಎಂ ಅವರ ಸಿದ್ದರಾಮಯ್ಯ ಇದ್ದಾರೆ, ಅವರೇ ಮುಂದುವರಿತಾರೆ, ಮಾಡ್ತಾರೆ.
ಅಧಿವೇಶನ ಯಶಸ್ವಿಯಾಗಿ ಪೂರೈಸ್ತಾರೆ.
ವಂದನೆಗಳು. ಬಸವರಾಜ್, ರಾಜ್ಯ ಉಪ ಸಂಪಾದಕರು, ಸುವರ್ಣಸೌಧ.